ಆಫ್ ಆಯ್ತೈತೆ. ಓ ಏನೋ ಇದಿರಬೇಕು, ಲೂಪ್ ಗೀಪ್ ಏನೋ ಆನ್ ಆಗ್ಬಿಡೈತಾ, ಮೋಸ್ಟ್ಲಿ ಇರಬೇಕು. ಆಮೇಲೆ ಈ ಥರ ಆಟೋಮೆಟಿಕ್ ಆಫ್ ಗೀಫ್ ಆಗ್ಬಿಟ್ರೆ ನಾವೇನೋ ಕಂಟೆಂಟ್ ಮಾಡ್ತಾ ಇರ್ತೀವಿ, ಒಳ್ಳೆ ಕಂಟೆಂಟ್ ಹೋಗುತ್ತೆ. ಲಾಸ್ಟ್ ಟೈಮ್ ಹಂಗೆ ಆಗಿದ್ದು, ನಾನು ಒಂದು ರೈಡ್ಗೆ ಹೋಗಿದ್ದಲ್ಲ, ಆ ರೈಡಲ್ಲಿ ಬಂಡೀಪುರಲ್ಲಿ ಆನೆ ಹಿಂಗೆ ಪಾಸ್ ಆಯಿತು, ಆ ಕಂಟೆಂಟೇ ರೆಕಾರ್ಡ್ ಆಗಿಲ್ಲ. ಅವಾಗ ನೋಡ್ತೀನಿ ಬ್ಯಾಟ್ರಿ ಸ್ವಿಚ್ ಆಫ್ ಆಗ್ಬಿಡೋದೆ. ಓ ಶೆಟ್ ಅಂತ ಅನ್ನಿಸ್ತು ನನಗೆ, ಅದೇ ಬೇಜಾರಾಗಿದ್ದು. ನೋಡಿ, ಇಂಥ ಕಂಟೆಂಟ್ಗಳು ಒಂದೊಂದ್ಸಲಿ ನಮಗೆ ಸಿಗಲ್ಲ, ಅದಕ್ಕೆ ಎಷ್ಟು ಕೇರ್ಫುಲ್ ಆಗಿರಬೇಕು, ಯಾವಾಗಲೂ ಚೆಕ್ ಮಾಡ್ಕೋತಾನೇ ಇರಬೇಕು.
ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಇದು tiger nine hundred ಬಿಟ್ಬಿಟ್ಟು ಇವತ್ತು ಬೆನೆಲಿ ಟಿ ಆರ್ ಕೆನಲ್ಲಿ ಹೋಗ್ತಾ ಇದ್ದೇನೆ ಅಂದ್ಕೊಂಡ್ರಾ? ಹೌದು, ಇದು ನನ್ನ ಬೆನೆಲಿನಲ್ಲಿ ಲಾಸ್ಟ್ ವಿಡಿಯೋ ಆಗಿರುತ್ತೆ. ಯಾಕೆ ಅಂತಂದರೆ ಈ ಗಾಡಿನ ನಾನು ಸೇಲ್ ಮಾಡ್ತಾ ಇದ್ದೆ. ಡ್ಯೂ ಟು ಸಮ್ ರೀಸನ್ಸ್ ನಾನು ಸೇಲ್ ಮಾಡಿರಲಿಲ್ಲ. ಸೊ ಇವಾಗ ನಾನು ಸೇಲ್ಗಿಟ್ಟಿದ್ದೆ. ಆಟೋಮೆಟಿಕ್ಕಾಗಿ ಯಾರೋ ಒಂದು ಮೂರ್ನಾಲ್ಕು ಜನ ಬಂದು ನೋಡ್ಕೊಂಡು ಹೋಗಿದ್ರು. ಅದರಲ್ಲಿ ರಾಹುಲ್ ಬಂದು ಕೋಯಿಕೋಡಿಂದ ಬಂದು ಅವರು ನೋಡಿಕೊಂಡು ಈ ಪರ್ಚೇಸ್ಡ್.
ಸೊ ಕೊನೆಯದಾಗಿ ಒಂದು ರೌಂಡ್ ಪೆಟ್ರೋಲ್ ಹಾಕ್ಸಿ ಕೊಡೋಣ. ನನಗೆ ಸುಮ್ಮನೆ ಆ ಥರ ಖಾಲಿ ಮಾಡಿಕೊಂಡು ಖಾಲಿ ಮಾಡ್ಬಿಟ್ಟು ಇನ್ನೇನು ನನ್ನ ಕೀ ಕೊಟ್ಬಿಟ್ಟು ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬಿಡ್ರಿ ಅಂದರೆ ಅಂತ ಹೇಳೋಕ್ಕೆ ನನಗೂ ಇಷ್ಟ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಪೆಟ್ರೋಲ್ ಹಾಕ್ಸಿ ಕೊಡೋಣ.
ಸೊ ರಾಹುಲ್ ಅಂತ ಪರ್ಚೇಸ್ ಮಾಡೋಕ್ಕೆ ಡೀಲೆಲ್ಲ ಆಯಿತು. ಇವತ್ತು ನಾನು ಈ ಗಾಡಿನ ತೊಗೊಂಡು ಆಫೀಸ್ಗೆ ಹೋಗ್ತಾ ಇದ್ದೀನಿ.
ಗಣೇಶ ಕಾಪಾಡಪ್ಪ.
ಇದು ನನ್ನ ಕೊನೆ ರೈಡು. ಹೌದು, ಮನ್ಸಿಗೆ ಬೇಜಾರಾಗ್ತಾ ಇದೆ, ಬಟ್ ಇನ್ನೊಬ್ರಿಗೆ ಈ ಗಾಡಿ ಹೋಗ್ತಿರೋದ್ರಿಂದ let him be happy. ಈ ಗಾಡಿ ಅವ್ರಿಗೆ ಸುಖ ಶಾಂತಿ ನೆಮ್ಮದಿ ಎಲ್ಲ ಕೊಡಲಿ ಅಂತ ನಾನು ಕೇಳ್ಕೊತೀನಿ. Rahul, please take care of my vehicle, ನಂತರನೇ ನೋಡ್ಕೊಳ್ಳಿ. Hopefully you will do it.
ಹ್ಞೂ ಕಾರ್ಡು.
ಇದೇ ನಮ್ಮ office.
Come please. Please.
It's my friend actually.
Oh, hi.
My name is Rahul too.
Oh, <laughs> nice, nice, nice. So, so I think this is
No, ഇത് ഞാൻ പറഞ്ഞ kit.
Ah.
Come, come. You need to turn this way.
Yeah, that, huh?
This way, this way, this way.
This way. Let me come.
ಸೊ ನೋಡಿದ್ರಲ್ಲ, ರಾಹುಲು ಬೈಕ್ನ ತೊಗೊಂಡು ಹೋದರು. So Rahul, keep it safe. ನಾನಂತೂ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೆ ಬೈಕ್ನ. ಸೊ ಇನ್ಮೇಲೆ ಇದು ನಿಮ್ಮ ಹತ್ರ ಇರುತ್ತೆ, ಚೆನ್ನಾಗಿ ನೋಡ್ಕೊಳ್ಳಿ. ಮತ್ತು ಇನ್ಮೇಲೆ ನನ್ನ ವೀಡಿಯೋಸ್ಗಳು ಟೈಗರಲ್ಲಿ ಬರುತ್ತೆ. ನೀವು ಆಲ್ರೆಡಿ ವೀಡಿಯೋಗಳು ನೋಡಿದ್ದೀರಾ ಟೈಗರಲ್ಲಿ, ನೀವು ಆಲ್ರೆಡಿ ನೋಡಿದ್ದೀರಾ ಟೈಗರಲ್ಲಿ ವೀಡಿಯೋಸ್ಗಳನ್ನ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮ Vinod Krishnamurthy. Take care, bye bye, love you all. ಜೊತೆಗೆ ನನ್ನ Instagram ಅಕೌಂಟ್ನ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ.